ಹಾಯ್, ನಮಸ್ತೆ ಎಲ್ರಿಗೂ. ಕ್ಯಾಲೆಂಡರ್ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ. ನನಗೆ ಇದು ಒಮಾನ್ನಲ್ಲಿ ಎರಡನೇ ವರ್ಷದ ಸಂಕ್ರಾಂತಿ ಹಬ್ಬ. ಬೆಳಿಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿದ್ದೆ. ಹಾಗೆ ನೈವೇದ್ಯಕ್ಕೆ ಅಂತ ಹೇಳಿ ಸಿಹಿ ಪೊಂಗಲ್, ಖಾರ ಪೊಂಗಲ್, ಕಬ್ಬು, ಗೆಣಸು, ಎಳ್ಳು ಬೆಲ್ಲ, ಬೇಯಿಸಿದ ಶೇಂಗಾ, ಹಾಗೆ ಬೇಯಿಸಿದ ಅವರೆಕಾಯಿ ಎಲ್ಲ ತಯಾರು ಮಾಡ್ಕೊಂಡಿದ್ದೆ. ಎಲ್ಲನೂ ದೇವ್ರಿಗೆ ನೈವೇದ್ಯ ಸಹ ಮಾಡಿದೆ. ನನ್ನ ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಬೆಳಿಗ್ಗೆ ಪೂಜೆ ಎಲ್ಲ ಆದಮೇಲೆ ಸಂಜೆ ಎಳ್ಳು ಬೆಲ್ಲ ಬೀರೋದಕ್ಕೆ ಹೋಗ್ಬೇಕಲ್ವಾ? ಸೊ ನಾನು ನನ್ನ ಫ್ರೆಂಡ್ಸ್ ಮನೆಗೆಲ್ಲ ಎಳ್ಳು ಬೆಲ್ಲ ಬೀರೋದಕ್ಕೆ ಹೋದೆ.
ಹ್ಯಾಪಿ ಸಂಕ್ರಾಂತಿ ಮೋಳೆ. ಮಕರ
Makar Sankranti.
Happy Sankranti.
Thank you.
ನಾನು ಇಲ್ಲಿ ಮಕ್ಕಳಿಗೆಲ್ಲ ಫಲ ಎರೆಯೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಈ ಫಲ ಎರೆಯೋದ್ರಿಂದ ಮಕ್ಕಳ ಆರೋಗ್ಯ ಮತ್ತು ಆಯಸ್ಸು ವೃದ್ಧಿಯಾಗುತ್ತೆ ಅಂತ, ಹಾಗೆ ಹಠ ಮಾಡೋದನ್ನು ಕಡಿಮೆ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ, ಹಾಗೆ ಅದು ನಮ್ಮ ಸಂಪ್ರದಾಯ ಕೂಡ. ಇವ್ರು ಮೂವರನ್ನು ಒಂದತ್ರ ಕೂರಿಸೋ ಅಷ್ಟೊತ್ತಿಗೆ ನಮಗೆ ಸಾಕಾಗೋಗಿತ್ತು. ಇವತ್ತು ತುಂಬ ಹಠ ಮಾಡ್ತಾ ಇದ್ದ ಚಿನ್ನು, ಅದಕ್ಕೆ ಎಲ್ರಿಗೂ ಒಂದೊಂದು ಚಿಕ್ಕ ಜ್ಯೂಸ್ ಬಾಟ್ಲು ಕೊಟ್ಬಿಟ್ಟು ಕೂರಿಸಿದ್ವಿ.
ಇಬ್ಬರು ನೀತಿ ಇವರೇ.
ಕೈ ಬಿಡು ಒಂದ್ ಸೆಕೆಂಡ್.
ಚಿನ್ನು, ಇಲ್ಲಿ ನೋಡು.
ಕೋಲ್ ಹಾಯ್ ಮಾಡು ವೇದುಗೆ. ಚಿನ್ನ, ಹಾಯ್ ಮಾಡು ಫ್ರೆಂಡ್ಗೆ. ವಮಿಕಾ.
You sit.
ಇರಿ, ಕೈ ಮುಗಿ ಮೊನ್ನೆ ಕೈ ಕೈ ಮುಗಿ.
ಸ್ಮೈಲ್ ಮಾಡು. ಮುಂದೆ ನೋಡು, ಕೆಳಗೆ ನೋಡು.
ಕೈ ಮುಗಿ.
ನಿಂದೊಂದ್ಸಲ ಬೇರೆ. ರೆಡಿ?
ಇರಿ, ಬರ್ತಾ ಇಲ್ಲ, ಒಂದ್ ನಿಮಿಷ. ಹ್ಮ್ ಹ್ಮ್.
ನಮಸ್ತೆ ಮಾಡ್ಕೋಬೇಕು. ಇಲ್ಲಿ ನೋಡು.
ಹ್ಮ್ ಏನದು?
ನಮಸ್ತೆ ಮಾಡ್ಕೋಬೇಕು. ನಮಸ್ತೆ ಮಾಡಪ್ಪು.
ದೀಪ ದೀಪ ಇಲ್ಲಿ ದೀಪ ದೀಪ ಈ ಕಡೆ.
ಅಪ್ಪು ನಮಸ್ತೆ ಮಾಡ್ಕೋ. ಇಲ್ಲಿ ದೀಪ ನಮಸ್ತೆ ಮಾಡು, ನಮಸ್ತೆ ಮಾಡ್ಕೋ. ಹ್ಮ್ ಮಮ್ಮಿ ಇಲ್ಲಿ.
നോക്കേ, ഉമ്പോറ്റി തൊഴുമ്പോറ്റിയെ, ഉമ്പോറ്റി തൊഴുമ്പോറ്റിയെ.
ಓ ಗುಡ್ ಗರ್ಲ್.
ಕೈ ಮುಖ, ಕೈ ಮುಖ.
ಕೈ ಮುಖ, ಕೈ ಮುಖ.
ಮಮ್ಮಿ ಹಂಗ ಹಂಗ ಅಮ್ಮ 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 ಅಮ್ಮ.
നിങ്ങൾ നോക്കാം, ഇങ്ങനെ നോക്കാൻ, ഇങ്ങനെ അമ്മമ്മയെ നോക്ക്.
ಮಮ್ಮಿ ಇಲ್ಲಿ, ಮಮ್ಮಿ ಇಲ್ಲಿ. ಫುಲ್ ಸ್ಮೈಲ್ ಬಂಗಾರಿ.
ഉമ്പോറ്റി തൊഴുതേ,
ನಾವೆಲ್ಲ ಇವ್ರ ಮೂವರಿಗೆ ಫಲ ಎರೆಯೋ ಶಾಸ್ತ್ರ ಮಾಡ್ತಾಯಿದ್ರೆ ಇವರು ನಾವು ಹಾಕಿರೋ ಎಳ್ಳು ಬೆಲ್ಲ ಮಂಡಕ್ಕಿ ಎಲ್ಲ ಆರಿಸ್ಕೊಂಡು ತಿನ್ನೋದ್ರಲ್ಲೇ ಬ್ಯುಸಿಯಾಗಿದ್ರು. ಅವ್ರಿಗೆ ಇದೇ ಸಂಭ್ರಮ ಆಗ್ಬಿಟ್ಟಿತ್ತು. ಮೂವರಿಗೂ ಫಲ ಎರೆದಾದ್ಮೇಲೆ ಮೂವರನ್ನು ಕೂರಿಸಿ ಆರತಿ ಮಾಡಬೇಕಿತ್ತು. ಚಿನ್ನು ಕೂರ್ತಾ ಇದ್ದಿಲ್ಲ, ಅದಕ್ಕೆ ಅವನನ್ನು ಜೋರಾಗಿ ಪುಷ್ ಮಾಡಿಬಿಟ್ಟೆ.
ഉമ്പോറ്റി തൊഴുമ്പോറ്റിയെ.
ನೋಡಲಿ, ಗುಡ್ ಗರ್ಲ್ ಅವಳು. ಅಪ್ಪು ನೀ ನಮಸ್ತೆ ಮಾಡ್ಕೋ,
ಕೂತು ಸಿಟ್ ಸಿಟ್.
ನೀ ನಮಸ್ತೆ ಮಾಡಿಲಿ. ಚಿನ್ನು ನೀ ನಮಸ್ತೆ ಮಾಡು.
ಮನೆಗೆ ಬಂದು ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡೋದೇ ಒಂದು ಸಂಭ್ರಮ ಅಲ್ವಾ? ಈಗಲೂ ನಮ್ಮಮ್ಮ ಯಾರೇ ನಮ್ಮ ಮನೆಗೆ ಬಂದ್ರೂ ಅರಿಶಿನ ಕುಂಕುಮ ಕೊಡದೆ ಹಾಗೆ ಕಳಿಸೋದೇ ಇಲ್ಲ. ಹಾಗಾಗಿ ಅದೇ ಅಭ್ಯಾಸ ನನಗೆ ನನ್ನ ಅಮ್ಮನಿಂದ ಬಂದಿದೆ. ಹಾಗೆ ಇದು ನನ್ನ ಫ್ಯಾಮಿಲಿ ಕಡೆಯಿಂದ ನಿಮಗೆ.
ಹಾ ಹಾ ಆಯ್ತು, ಓಕೆ.
ಹ್ಯಾಪಿ ಮಕರ ಸಂಕ್ರಾಂತಿ.
ರಶ್ಮಿ ಅವ್ರ ಮನೇಲಿ ಮಕ್ಕಳಿಗೆಲ್ಲ ಆರತಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು.
Hello, welcome, happy Sankranti.
Happy Sankranti.
Hi Chinnu, happy Sankranti. Hi mommy. Devang, Deepa.
ಈ ಮೂವರು ಕಣ್ಮಣಿಗಳು ಆರತಿ ಮಾಡಿಸ್ಕೊಳ್ಳೋದಕ್ಕೆ ಆಗಲೇ ತಯಾರಾಗಿ ಕೂತಿದ್ದಾರೆ. ಅದ್ರ ಜೊತೆ ಈ ಮೂವರದು ಒಂದು ಚಿಕ್ಕ ಫೋಟೋ ಸೆಷನ್ಸು.
ಚಿನ್ನು ನಾನು ಆಮೇಲೆ ತಿಂತೀನಿ, ಅಲ್ಲಿ ಹಿಡ್ಕಲ್ಲ.
ಹಾಂ, ಕೂಲ್. ಹ್ಞೂ ಚಿನ್ನು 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 here.
ಇಲ್ಲ ಇಲ್ಲ, ಅತ್ತೆ ಹತ್ರ ಹಚ್ಕೋ.
ಹ್ಞೂ ಹಾಂ.
ಆರತಿ ಮಾಡಾದ್ಮೇಲೆ ಹಾಕ್ತಾರೆ ಅವರ ಹಾಕ್ತಾರೆ.
ಅಯ್ಯೋ ಇಲ್ಲ, ಕೊನೆಯಲ್ಲಿ ಕಣ್ರಿ, ಕೊನೆಯಲ್ಲಿ ಆರತಿ ಮಾಡಿ ಎದುರಿಸೋದು.
കഴിച്ചോ? അത് ഞാൻ കഴിച്ചോ?
Thank you ಹೇಳಪ್ಪು. ಹ್ಯಾಪಿ ಸಂಕ್ರಾಂತಿ ಹೇಳು. ಹಾಂ.
ಎಳ್ಳು ಬೆಲ್ಲ ತಿಂದ್ರಿ ಅಂದರೆ ಇವ್ರು ಮಾತ್ರ ಬೆಲ್ಲನೇ ಆರಿಸ್ಕೊಂಡು ಆರಿಸ್ಕೊಂಡು ತಿಂತಾಯಿದ್ರು. ಇಲ್ಲೂ ಸಹ ಮೂರು ಜನ ಮಕ್ಕಳಿಗೂ ಆರತಿ ಬೆಳಗಿದ್ವಿ. ನಾವು ಆರತಿ ಮಾಡ್ತಾಯಿದ್ರೆ ಇವ್ರಿಗೆ ತುಂಟಾಟ.
Thank you. ಹಾಂ, ಹೇಳಿ. ಹಾಂ ಹಾಂ, ಇಲ್ಲಿ ನೋಡಿ. ಹಾಂ, thank you baby.
Rashmi ಅವ್ರ ಮನೆಯಲ್ಲೂ ನಮಗೆ ಅರಿಶಿನ ಕುಂಕುಮ ಕೊಟ್ಟು ಸತ್ಕರಿಸಿದ್ರು.
Happy Sankranti Chinnu ಪಾಪ.
Thank you ಹೇಳು. Thank you. Happy Sankranti.
ಅವನ್ ಬಾಯ್. ಹ್ಯಾಪಿ ಸಂಕ್ರಾಂತಿ.
ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ತೆ.